ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? ಕುಕ್ಕೆ ಶ್ರೀ ಹಳ್ಳಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ರೊಟ್ಟಿ ಮಾಡುವಂತ ಹೇಳಿ 1 ಕೆಜಿ ಅಕ್ಕಿ ಹಾಕಿದ್ದೇನೆ. ಚಂದ ಮಾಡಿ ತೊಳ್ಕೊಂಡು ಬಂದಿದ್ದೇನೆ. ಇದು ಅನ್ನ, ರಾತ್ರಿ ಉಳಿದ ಅನ್ನ ಇದು. ಇವಾಗ ಅಕ್ಕಿಯನ್ನು ಮತ್ತು ಅನ್ನವನ್ನು ಕಡಿಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚಂದ ಮಾಡಿ ನೈಸ್ ಮಾಡಿ ಕಡಿವ. ಇವಾಗ 2 ಸ್ಪೂನ್ ಅನ್ನ ಹಾಕ್ಕೊಳ್ತೇನೆ. ಈ ಥರ ಮಾಡಿದರೆ ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ ರೊಟ್ಟಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೇನೆ. ಮೊದಲಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳುವ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ನೀರು ಹಾಕಬಾರ್ದು. ತುಂಬ ನೀರು ಹಾಕಿದರೆ ಅದು ನೀರಾಗುತ್ತೆ, ರೊಟ್ಟಿ ಹೊಯ್ಲಿಕ್ಕೆ ಕಷ್ಟ ಆಗ್ಬೋದು. ಇವಾಗ ಇದನ್ನು ನುಣ್ಣಗೆ ಮಾಡಿ ರುಬ್ಬಿಕೊಳ್ಳುವ. ರುಬ್ಬಿಕೊಂಡಾಯಿತು. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತೇನೆ ನೋಡಿ. ಈ ಹದಕ್ಕೆ ಬಂದರೆ ಸಾಕು ಹಿಟ್ಟು. ಇದಕ್ಕಿಂತ ಗಟ್ಟಿಯೂ ಆಗಬಾರ್ದು, ನೀರೂ ಆಗಬಾರ್ದು. ಇದೇ ಹದದಲ್ಲಿ ಇರಬೇಕು ರೊಟ್ಟಿ ಮಾಡಲಿಕ್ಕೆ. ಈಗ ಇದೇ ಮಿಕ್ಸಿ ಜಾರಿಗೆ ನೋಡಿ ನೋಡಿ, ಇದೇ ಮಿಕ್ಸಿ ಜಾರಿಗೆ ನಾನೀಗ ಅಕ್ಕಿ ಹಾಕ್ಕೊಳ್ತೇನೆ. ಪುಷ್ಟಿ ಪೌಡ್ರು ಹಾಕ್ಕೊಂಡು ಅದನ್ನು ರೊಟ್ಟಿ ಮಾಡು ಅಂತ ಹೇಳಿ. ಅಕ್ಕಿ ಹಾಕ್ಕೊಂಡಾಯಿತು. ನೋಡಿದ್ದು 1 ಕಪ್ಪು ಪುಷ್ಟಿ ಪೌಡ್ರ್ ಅಂಗನವಾಡಿಯಲ್ಲಿ ಸಿಗುತ್ತೆ ಮಕ್ಕಳಿಗೆ. 3 ವರ್ಷದ ಒಳಗಿನ ಮಕ್ಕಳಿಗೆ ಸಿಗುತ್ತೆ ಪುಷ್ಟಿ ಪೌಡ್ರ್. ನೋಡಿ, ಹಾಕ್ಕೊಳ್ತಿದ್ದೇನೆ. ಇವಾಗ ನೋಡಿದೆ ಪುಷ್ಟಿ ಪೌಡ್ರು ಈ ಥರ ಇರುತ್ತೆ ಪ್ಯಾಕೆಟ್. ಇದರಲ್ಲಿ ರೊಟ್ಟಿ ಮಾಡಿ ತಿಂದರೆ ಉಂಟಲ್ಲ, ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಇದು. ನೋಡಿ, ಸ್ವಲ್ಪ 2 ಚಮಚದಷ್ಟು ಅನ್ನ ಹಾಕ್ಕೊಳ್ಳುವ. ಆಗ ಮತ್ತಷ್ಟು ಮೃದು ಬರ್ತದೆ ರೊಟ್ಟಿ. ನಿಮಗೆ ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು ಪುಷ್ಟಿ ಪೌಡ್ರು. ನೀರು ಹಾಕ್ಕೊಳ್ತಿದ್ದೇನೆ.
ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ. ತುಂಬ ಹಾಕಬೇಡಿ, ತುಂಬ ಹಾಕಿದರೆ ಅದು ಕರಟಿ ಹೋಗ್ಬೋದು ರೊಟ್ಟಿ. ನೋಡಿ, ಕಡಿತಾ ಉಂಟಲ್ಲ. ಇವಾಗ ನೈಸ್ ಆಯಿತು ನೋಡಿ, ಇಷ್ಟು ಅದಕ್ಕೆ ಬರಬೇಕದು ಹಿಟ್ಟು. ಇದು ಕೂಡ ಹಾಗೆಯೇ ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ತೀರಾ ನೀರಾಗಿರಬಾರ್ದು, ಗಟ್ಟಿನೂ ಆಗಿರಬಾರ್ದು. ನೋಡಿ, ಈ ಗಾತ್ರಕ್ಕೆ ಈ ಅದಕ್ಕೆ ಬರಬೇಕು. ಇವಾಗ ರೊಟ್ಟಿ ಕಲ್ಲು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಚಂದ ಬಿಸಿ ಆಗಬೇಕು, ಇಲ್ಲದ್ರೆ ರೊಟ್ಟಿ ಸರಿಯಾಗಿ ಬರೋದಿಲ್ಲ, ಅದು ರೊಟ್ಟಿ ಎದ್ದೇಳುವುದು ಸಹ ಇಲ್ಲ. ಇವಾಗ ಪುಷ್ಟಿ ಹಾಕದ ಹಿಟ್ಟಿನಿಂದ ಒಂದು ರೊಟ್ಟಿ ಮಾಡುವ. ನೋಡಿ, ಈ ಥರ ಒಂದು ಸ್ಪೂನ್ ಹಾಕಿದರೆ ಸಾಕು. ಚಂದ ಮಾಡಿ ಸ್ಪೂನಲ್ಲಿ ಈ ಥರ ರೊಟ್ಟಿ ಮಾಡಬೇಕು, ಚಂದ ಮಾಡಿ. ಈ ಥರ ಮಾಡಿದರೆ ರೊಟ್ಟಿ ನೋಡಲಿಕ್ಕೂ ಚಂದ. ಇವಾಗ ಮುಚ್ಚಳವನ್ನು ಮುಚ್ಚುತ್ತೇನೆ, ಸ್ವಲ್ಪ ಬೇಯಲಿ, ಚಂದ ಬೇಯಬೇಕು. ನೋಡಿ, ಮುಚ್ಚಳ ತೆಗಿತೇನೆ. ನೋಡಿ, ಎಷ್ಟು ಚಂದ ಬೆಂದಿದೆ ನೋಡಿ, ಕೆಂಪು ಕೆಂಪು ಕೆಂಪಾಗಿ ಬೆಂದಿದೆ ನೋಡಿ. ಈ ಥರ ಬೆಂದರೆ ಒಳ್ಳೆ ತಿನ್ನಲಿಕ್ಕೆ ಕರು ಕುರು ಅಂತ ಹೇಳಿ ಹೇಳಿ ತಿನ್ನಲಿಕ್ಕೆ ಆಗ್ತದೆ ನೋಡಿ. ಇದು ಪುಷ್ಟಿ ಹಾಕದ ರೊಟ್ಟಿ ಇದು ನೋಡಿ, ಎರಡೂ ಬದಿ ಚಂದ ಬಂದಿದೆ ನೋಡಿ. ಅದು ಮಣ್ಣಿನ ರೊಟ್ಟಿ ಕಲ್ಲಾದ ಕಾರಣ ಅಷ್ಟು ಚಂದ ಬರೋದು. ಇವಾಗ ಪುಷ್ಟಿ ಹಾಕಿದ ಹಿಟ್ಟನ್ನು ಹಾಕಿ ರೊಟ್ಟಿ ಮಾಡುವ. ನೋಡಿ, ಹಾಕ್ತಾಯಿದ್ದೆ ನೋಡಿ, ಚಂದ ಮಾಡಿ ಈ ಥರ ರೊಟ್ಟಿ ಮಾಡಬೇಕು. ಚಂದ ನೋಡಿ, ನೋಡಲಿಕ್ಕೂ ಚಂದ ನೋಡಿ ರೊಟ್ಟಿ. ಇವಾಗ ಮುಚ್ಚಳವನ್ನು ಮುಚ್ಚುವ. ಇದು ಕೂಡ ಚಂದ ರೋಸ್ಟಾಗಿ ಬೇಯಬೇಕು. ಮುಚ್ಚಳ ತೆಗಿತೇನೆ ನೋಡಿ, ಎಷ್ಟು ಚಂದ ಬೆಂದಿದೆ ನೋಡಿ, ನೋಡುವಾಗಲೇ ಖುಷಿ ಆಗ್ತದೆ ನೋಡಿ, ಎಷ್ಟು ಚಂದ ಎದ್ದು ಬರುತ್ತಾ. ಅದು ಕರೆಕ್ಟಾಗಿದೆ, ಹಿಟ್ಟು ಮಾಡಿದ್ದು ಕರೆಕ್ಟಾಗಿದೆ ಅಂತ ಅರ್ಥ. ಈ ಥರ ಮಾಡಿದರೆ ಎಷ್ಟು ಚಂದ ರೊಟ್ಟಿ ಬರುತ್ತೆ. ಇದು ಪುಷ್ಟಿ ಪೌಡ್ರ್ ಹಾಕಿದ ರೊಟ್ಟಿ ನೋಡಿ, ಎರಡೂ ಕಡೆ ಚಂದ ಕರಟಿ ಹೋಗಲಿಲ್ಲ ನೋಡಿ, ಚಂದ ಉಂಟು ಪುಷ್ಟಿ ಪೌಡ್ರ್ ಹಾಕಿದ ರೊಟ್ಟಿ. ಇವಾಗ ಇನ್ನೊಂದು ಮಾಡಿ ತೋರಿಸ್ತೇನೆ. ಈ ಥರ ಒಂದು ಸ್ಪೂನು, ಸ್ವಲ್ಪ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು. ನಮಗೆ ರೊಟ್ಟಿ ಸ್ವಲ್ಪ ದೊಡ್ಡದೇ ಬೇಕು ಅಂತಾದರೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಳ್ಬೋದು ನೋಡಿ.
ನೋಡುವಾಗ ನೋಡಿ ಎಷ್ಟು ಚೆಂದ ಕಾಣ್ತದೆ ನೋಡಿ ರೊಟ್ಟಿ. ಮುಚ್ಚೆಲ್ಲ ಮುಚ್ಚುವ, ಸ್ವಲ್ಪ ರೋಸ್ಟ್ ಆಗಲಿ. ಬೆಂದಿದೆ ಅಂತ ನೋಡ್ತೇನೆ ಈಗ. ನೋಡಿ ಚೆಂದ ಬೆಂದಿದೆ ನೋಡಿ. ಅದು ಹಿಟ್ಟು ನಾವು ಮಾಡಿದ ಹಿಟ್ಟುಂಟಲ್ಲ, ಕರೆಕ್ಟಾಗಿದ್ದರೆ ಈ ಥರ ಎದ್ದು ಬರುತ್ತೆ. ಇಲ್ಲಾಂದರೆ ಎಬ್ಬಿಸಲಿಕ್ಕೆ ಕಷ್ಟ. ಅದು ರೊಟ್ಟಿ ಕೂಡ ಅಷ್ಟೊಂದು ಚೆಂದ ಆಗೋದಿಲ್ಲ, ನೋಡಲಿಕ್ಕೂ ಕೂಡ ಅಷ್ಟೊಂದು ಚೆಂದ ಇರುವುದಿಲ್ಲ. ಬೆಲ್ಲ ಹಾಕಿದ ಕಾರಣ ನೋಡಿ, ಬೆಲ್ಲ ಸ್ವಲ್ಪ ಹಾಕಿದರೆ ಮಾತ್ರ ಈ ಥರ ಬರುತ್ತೆ, ಇಲ್ಲಾಂದರೆ ತುಂಬ ಹಾಕಿದರೆ ಅದು ಅಷ್ಟೊಂದು ಚೆಂದಾಗಿ ಬರೋದಿಲ್ಲ. ಮಾತ್ರ ತಿನ್ನಲಿಕ್ಕೆ ಮಾತ್ರ ತುಂಬ ರುಚಿ ಹೌದು, ಟೇಸ್ಟಿಯೂ ಕೂಡ ಹೌದು. ನೋಡಿ ಈ ರೊಟ್ಟಿಯನ್ನು ಸಹ ನೋಡಿ ಯಾವ ಥರ ರೋಸ್ಟ್ ಆಗಿದೆ ನೋಡಿ. ಮಸಾಲೆ ದೋಸೆಗೆ ಏನು ಕಮ್ಮಿಲ್ಲ ಈ ರೊಟ್ಟಿ, ಅಷ್ಟು ಟೇಸ್ಟಿ ಆಗುತ್ತೆ. ನೀವು ಒಂದು ಸಾರಿ ಈ ಥರ ಮಾಡಿ ತಿಂದರೆ ಉಂಟಲ್ಲ, ನೀವು ಮತ್ತೆ ಮತ್ತೆ ಮಾಡಿ ಇದನ್ನೇ ತಿಂತೀರ ಮನೆಯಲ್ಲಿ. ನೋಡಿ ಎಷ್ಟು ಚೆಂದ ಬಂದಿದೆ ನೋಡಿ, ತುಂಬ ಟೇಸ್ಟಿಯಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ನೋಡಿ. ಇದೇ ಥರ ನೀವು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತವೆ ಮಕ್ಕಳು. ಶಾಲೆಯಲ್ಲಿ ಸಿಕ್ಕಿದಂತಹ ಪುಷ್ಟಿ ಪೌಡ್ರನ್ನು ತಂದು ಈ ಥರ ರೊಟ್ಟಿ ಅಥವಾ ಬೇರೆ ಏನು ತಿಂಡಿ ಮಾಡಿಕೊಟ್ಟರು ಕೂಡ ಚೆಂದ ಮಾಡಿ ತಿಂತಾರೆ ಮಕ್ಕಳು. ಹಾಗಾಗಿ ಪುಷ್ಟಿ ಪೌಡ್ರನ್ನು ಹಾಳು ಮಾಡಬೇಡಿ, ದಯವಿಟ್ಟು ಹಾಳು ಮಾಡಬೇಡಿ. ಈ ಥರ ಹಿಟ್ಟು ಮಾಡಿ ತಿನ್ನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.